ಹಾಯ್, ಹಲೋ, ನಮಸ್ಕಾರ. As usual, this is Karthik. So ಮಂಡ್ಯದಲ್ಲಿ ನಮ್ಮ ಚೆಲುವಣ್ಣ ಮತ್ತೆ ತನ್ನ ರಾಜಕೀಯ ಪ್ರಭಾವನೋ ಅಥವಾ ಅಕ್ರಮವಾಗಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಬಂದಿದ್ದೀನಿ ಸ್ನೇಹಿತರೆ. ಸೊ ಫೆಬ್ರವರಿ ಎರಡನೇ ಎರಡನೇ ತಾರೀಕು ಮನ್ಮುಲ್ ಅಧ್ಯಕ್ಷ ಚ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಸೊ ಈ ನಮ್ಮ ಚಲುವರಾಯ ಸ್ವಾಮಿ ಅವ್ರಿಗೆ ಡೈರೆಕ್ಟಾಗಿ ಅವ್ರು ಯಾವಾಗಲೂ ಎದೆ ಕೊಟ್ಟು ಫೈಟ್ ಮಾಡಿದವರೇ ಅಲ್ಲ. ನಮ್ಮ ಜೆ ಡಿ ಎಸ್ಸಲ್ಲೂ ಒಂದು ಸಲ ಇದ್ದಾಗ ಮಾಡಿದ್ರಂತೆ, ಆಮೇಲೆ ಅವ್ರದ್ದೇನು ಎಲ್ಲ ಬೆನ್ ಕರ್ಕಂಡೆ ಇದಾಗಿರೋದು. ಸೊ ಎನಿಹೌ, ಈಗೇನು ಮಾಡ್ತಾ ಇದ್ದಾರೆ ಅಂತ ಅಂದರೆ, ಯಾರ್ಯಾರು ಜೆ ಡಿ ಎಸ್ಗೆ ಓಟ್ ಹಾಕ್ತಾರೆ ಅವ್ರನ್ನೆಲ್ಲ ಸೂಪರ್ ಸೀಡ್ ಮಾಡೋದು, ಅಧಿಕಾರಿಗಳನ್ನ ಬಳಸ್ಕೊಂಡು ಬಳಸ್ಕೊಂಡು ಈ ರೀತಿ ಬೆಳವಣಿಗೆ ಆಗಿದೆ. ಈ ರೀತಿನೂ ಇವರು ಚುನಾವಣೆ ಮಾಡಿ ಗೆಲ್ಬೇಕಾ ಚಲುವರಾಯ ಸ್ವಾಮಿ ಅವರೇ? ನೀವು ಕುಮಾರಸ್ವಾಮಿ ಮೇಲೆ ತೊಡೆ ತಟ್ಟಿದ್ರಿ, ಫೇಲ್ ಆದ್ರಿ. ಮಂಡ್ಯ ನಗರಸಭೆಗೆ ಸೋಕಾಲ್ಡ್ ಅವನು ರವಿ ಗಾಣಿಗ ನಿಮ್ಮ ಎಮ್ ಎಲ್ ಎ ತಟ್ಟಿದ್ರು, ಫೇಲ್ ಆದರು. ಆಮೇಲೆ ಗಂಡಸ್ತನದ ಶಾಸಕ ಕದಲೂರು ಉದಯ ಯಾರೂ ಗಂಡಸ್ರಿಲ್ವಾ ಅಂತ ಹೇಳಿದರು, ಫೇಲ್ ಆದರು. ನಿಮ್ಮ ಯೋಗ್ಯತೆಗೆ ಎಂಟು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ ಬಿಡಿ, ನಾವಿದ್ದೀವಿ. ಏಳು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರದಲ್ಲೂ ನೀವು ಲೀಡ್ ತಗೊಳಕ್ಕಾಗಲಿಲ್ಲ ಎಂ ಪಿ ಎಲೆಕ್ಷನಲ್ಲಿ. ಇಷ್ಟೆಲ್ಲ ಆದ್ರೂ ನೀವು ಸುಮಲತನ್ ಬಳಸ್ಕೊಂಡು, ಸೋ ಕಾಲ್ಡ್ ಕೊಲೆಗಾರ ಆರೋಪ ಹೊತ್ತಿರುವ ದರ್ಶನ್ ಬಳಸ್ಕೊಂಡು ಏನೋ ಕ್ಯಾನ್ವಾಸ್ ಮಾಡಿಸಿ ಗೆಲ್ಲಿಸ್ಬಿಡ್ತೀವಿ ಅಂದ್ಬಿಟ್ಟು ಆ ಸ್ಟಾರ್ ಚಂದ್ರಗೆ ಸ್ಟಾರ್ ಇಲ್ಲದೆ ಇರೋಂಗೆ ಕಿತ್ತು ಕಳಿಸಿದ್ರಿ. ಸೊ ಇಷ್ಟೆಲ್ಲ ಆದ್ರೂ ನಿಮ್ಗೇನಾದರೂ ಮಿನಿಮಮ್ ನೈತಿಕತೆ ಅನ್ನೋದೇನಾರ ಇದ್ದರೆ ದಯವಿಟ್ಟು ನ್ಯಾಯ ನ್ಯಾಯ ರೀತಿಲಿ ಕೆಲಸ ಮಾಡಿ ಚುನಾವಣೆ ನಡೆಸಿ. ಇದು ಹಿಂಗೆ ಇರಲ್ಲ. ಸೊ ಎಲ್ಲವೂ ಚಕ್ರ. ಇವತ್ತು ನೀವು ಇಲ್ಲಿದ್ದವರು ನಾಳೆ ಇನ್ನೂ ಕುಸಿಬೋದು. ನೀವು ಆಲ್ರೆಡಿ ನಶಿಸಿದ್ದೀರಿ, ಕುಸ್ದಿದ್ದೀರಿ, ಇನ್ನೇನಿದ್ರು ಹೋಗೋದೊಂದು ಬಾಕಿ. ಇನ್ನೇ ನೆಕ್ಸ್ಟು ಶಫಲ್ ಆದರೆ ನಿಮ್ಮನ್ನು ಇಟ್ಕೋತಾರೋ ಇಲ್ವೋ ಅದು ಗೊತ್ತಿಲ್ಲ. ಏನೋ ಬೈ ಚಾಯ್ಸು ಪೀಪಲ್ ಚ ಬೈ ಚಾನ್ಸು ಪೀಪಲ್ ಚಾಯ್ಸಾಗಿ ಗೆದ್ದುಬಿಟ್ಟಿದ್ದೀರ ನಾಲ್ಕು ಸಾವಿರ ಓಟಲ್ಲಿ. ಬಟ್ ನಮ್ಮ ಸಂವಿಧಾನದ ಪ್ರಕಾರ ಹದಿನೇಳು ಜನ ಸಂವಿಧಾನನ ಕಷ್ಟ ಪ ಪಟ್ಟು ಬರೆದಿರೋ ಸಂವಿಧಾನದ ಪ್ರಕಾರ ಒಂದು ಓಟಲ್ಲಿ ಗೆದ್ರೂ ಅವನು ನಾಯಕನೇ, ಅವನು ಅವನು ಜ ಸಾರ್ವಜನಿಕವಾಗಿ ಆಯ್ಕೆ ಆಗ್ತಾನೆ. ಸೊ ಇಷ್ಟೆಲ್ಲ ಇತ್ಕೊಂಡು ಈ ಥರ ಕುಲಗೆಟ್ಟೋಗಿರೋ ರಾಜಕಾರಣನ, ಕುತಂತ್ರ ರಾಜಕಾರಣನ ಮಾಡೋದನ್ನ ಬಿಡಿ. ಜನ ನೀವೇನು ಎತ್ತ ಎಲ್ಲವನ್ನೂ ನೋಡಿದ್ದಾರೆ. ಆಮೇಲೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಪಾಪ ಮಾತಾಡ್ತೀರಾ, ಚಟಕ್ ಮಾತಾಡ್ತಾರೆ, ಏನೋ ಅವ್ರಿಗೆ ಅದೇ ತೆವಲು, ಆ ರೀತಿ ಎಲ್ಲ ಮಾತಾಡ್ತಾರೆ. ಚಟ ಯಾರಿಗಿತ್ತು ಏನಿತ್ತು, ಮಂಡ್ಯದ ಜನ ಗಲ್ಲಿ ಗಲ್ಲಿಲಿ ನಿಮ್ಮನ್ನು ನೋಡಿದ್ದಾರೆ, ನಿಮ್ಗೇನು ಚಟ ಇತ್ತು ಎಲ್ಲವೂ ಗೊತ್ತು. ಅವೆಲ್ಲ ಮಾತಾಡಿದ್ರೆ ನಮಗೂ ನಿಮಗೂ ವ್ಯತ್ಯಾಸ ಇರೋದಿಲ್ಲ. ನಿಮ್ಮ ಕಾರ್ಯಕರ್ತರೇ ಒಂದು ಇದು ಏನೋ ವಿಡಿಯೋ ವೈರಲ್ ಆಗಿತ್ತು, ಅವೆಲ್ಲ ಇರ್ತವೆ ಚಲುವರಾಯ ಸ್ವಾಮಿ ಅವರೇ. ಸೊ ನಿಮಗೆ ದೇವೇಗೌಡರು ಮನೆಯವ್ರು ಹಾಕಿರೋ ಭಿಕ್ಷೆ, ನಿಮಗೆ ತಾಕತ್ತಿದ್ರೆ ನಮ್ಗೆ ಒಕ್ಕಲಿಗರು ಒಟ್ಟು ನಾವು ಹೇಳ್ತೀವಿ, ನಾವು ನಿರಭಿಮಾನಿ ದುರಭಿಮಾನಿ ಒಕ್ಕಲಿಗರಿಂದ ನೀವುಗಳು ಗೆದ್ದಿರೋದು ಆಯಿತಾ. ಅದು ಬಿಟ್ಟರೆ ನಿಜವಾದಂಥ ಒಕ್ಕಲಿಗರು ಯಾರೂ ನಿಮ್ಗೆ ಓಟ್ ಹಾಕೋದಿಲ್ಲ. ಏನೋ ಬೈ ಅದೇ ಹೇಳಿದ್ನಲ್ಲ, ಬೈ ಚಾನ್ಸು ಪೀಪಲ್ ಚಾಯ್ಸ್ ಆಗಿ ಬಂದ್ಬಿಟ್ಟಿದ್ದೀರಾ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ, ನಿಖಿಲ್ ಕುಮಾರಸ್ವಾಮಿ ಕೂಡ ಅವನು ಸೋತಿದ್ದಾನೆ ಮೂರು ಬಾರಿ, ಬಟ್ ಎದೆ ಎದೆ ಕೊಟ್ಟಾಡ್ತೀವಿ. ನಿಮ್ಮ ಥರ ಬೆನ್ನು ಕೆರ್ಕೊಂಡು ಇನ್ನೊಬ್ರು ಏನೋ ಇದು ಏನೋ ಲೋಕಸಭೆ ಎಲೆಕ್ಷನಲ್ಲಿ ನೀವು ಸೋಲ್ತೀರಾ ಅಂತ ಗೊತ್ತಾದಾಗ ಇದೇ ಸಿದ್ದರಾಮಯ್ಯ ತನ್ನ ಮಗನ ನಿಲ್ಲಿಸ್ಕೊಳ್ಳೋದಕ್ಕೆ ನಮ್ಮ ಒಕ್ಕಲಿಗರು ಮಠದ ಸ್ವಾಮೀಜಿ ಹತ್ರ ಹೋಗಿ ಏನು ಮಾತಾಡಿದ್ರು ಎಲ್ಲವೂ ಗೊತ್ತು. ಇವನ್ನೆಲ್ಲ ಬಿಟ್ಬಿಟ್ಟು ನ್ಯಾಯ ರೀತಿ ಚುನಾವಣೆ ಮಾಡಿ. ಇಲ್ಲ ಜನ ಆಲ್ರೆಡಿ ಪರಕೆ ತಗೊಂಡು ರೆಡಿಯಾಗಿದ್ದಾರೆ. ನಾಗಮಂಗ್ಲದಲ್ಲಿ ನೀವು ಯಾವುದೋ ಆ ಧ್ವಜದ ವಿಷಯ ಕೆರಗೂಡಲ್ಲಿ ಮಾಡಿರೋದಕ್ಕೆ ನಿಮ್ಮೆಲ್ರಿಗೂ, ಅದು ಹೆಣ್ಮಕ್ಳು. ಇಲ್ಲ ಅಂದರೆ ನೋಡ್ತಾ ಇರಿ, ಕಾಯ್ತಾ ಇರಿ ನಿಮ್ಮ ಪರಿಸ್ಥಿತಿಗಳು ಏನಾಗುತ್ತೆ ಅಂತ. ಸೊ ಇದೆಲ್ಲ ಇಷ್ಟಕ್ಕೆ ಬಿಡಲ್ಲ. Let us wait and watch. ಇದು ಈ ಹೊತ್ತಿನ ವಿಶೇಷ ಸ್ನೇಹಿತರೆ. ಸೊ ಮತ್ತೆ ಇನ್ನೊಂದು ವಿಷಯದೊಂದಿಗೆ ಬರ್ತೀನಿ. ನಮಸ್ಕಾರ.